ನಾನು ಕೇಳೋದು, ಈ Zameer Ahmad ಅವರಿಂದ ಈ ರೀತಿ ಎಲ್ಲ ನಿಮ್ಗಾಯಿತು.
ಹಾಂ ಸರ್, ಹೌದು ಹೌದು, ಎಸ್ ಸರ್.
ED ಅವ್ರು ಬಂದರು, ಕೊನೆಗೆ ನಿಮ್ಮ ಮೇಲೇನೂ ED ದಾಳಿ ಆಗುತ್ತೆ, ನಿಮ್ಮ ಮನೆ ಮೇಲೇನೂ. ಇಷ್ಟೆಲ್ಲ ಆದಮೇಲೆ Zameer Ahmad ಅವರು ನಿಮ್ಮನ್ನು ಕರೆದು ಮಾತಾಡ್ತಾರಾ? ನೀವು ಅವ್ರ ಹತ್ರ ಮಾತಾಡಿದ್ರ? ಇದ್ರ ಬಗ್ಗೆ ಅವರೇನು ಪ್ರಸ್ತಾಪ ಮಾಡಿದ್ರು?
ಇಲ್ಲ, ಅವ್ರೇನು ನಾನು 2-3 ಸಲ ಅಲ್ಲಿ ಹೋಗಿದ್ದೆ. ಹೋಗಿ ಅವ್ರಿಗೆ ಹೇಳ್ಬಿಟ್ಟು ಬಂದೆ. ಈ ಥರ ಹೇಳ್ದೆ, ಬಾಬು ಅವರೇ ನಾನು ನೆಕ್ಸ್ಟ್ ಮಂತ್ ನಿಮಗೆ ಪೇಮೆಂಟ್ ಕ್ಲಿಯರ್ ಮಾಡಿಬಿಡ್ತೀನಿ, ಯಾವುದು ದುಡ್ಡು ಪೇಮೆಂಟ್ ಬರೋದಿದೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಪಾಪ ಒಳ್ಳೆಯವರು.
ಯಾವಾಗ ಹೇಳಿದ್ರು?
ಒಂದು 15 ದಿವಸ ಮುಂದೆ ಹೇಳಿದ್ದಾರೆ, ನೆಕ್ಸ್ಟ್ ಮಂತ್ ಕೊಡ್ತೀನಿ, ಸ್ವಲ್ಪ ನನ್ನಿಂದ ತೊಂದರೆಗಳಾಗಿದೆ, ನೀವು ಬೇಜಾರು ಮಾಡ್ಕೋಬೇಡಿ ಅಂತ ನನಗೆ ಒಳ್ಳೆ ರೀತಿಯಲ್ಲಿ ಮಾತಾಡಿದ್ದಾರೆ. ಅದು ನಮ್ಮ ಸಮಾಜಕ್ಕೆ ಒಂದು ಅಸೆಟ್ಟು
ಎಷ್ಟು ವರ್ಷದಿಂದ Zameer Ahmad ಅವರು ಮತ್ತು ನಿಮ್ಮ ಒಂದು ಸಂಬಂಧ ಎಷ್ಟು ವರ್ಷದಿಂದ ಒಂದು ಬಾಳ್ವೆ?
ಇದೆ. ಒಂದು 20 ವರ್ಷದಿಂದ ಇದೆ.
20 ವರ್ಷ.
ಹಾಂ ಹಾಂ.
ಅಂದರೆ ಯಾವ ರೀತಿ ಫ್ರೆಂಡ್ಶಿಪ್ ಆಗಿದ್ದು?
ಫ್ರೆಂಡ್ಶಿಪ್ ಅಂದರೆ ಅವ್ರದ್ದು ಟ್ರಾನ್ಸ್ಪೋರ್ಟ್ ಇತ್ತು.
ಹಾಂ,
ಟ್ರಾನ್ಸ್ಪೋರ್ಟಲ್ಲಿ ಆವಾಗಿಂದನೂ ಪರಿಚಯ ಇದೆ.
ಏನು ಟ್ರಾನ್ಸ್ಪೋರ್ಟ್ ಮಾಡ್ತಿದ್ರು?
ಅದು ನ್ಯಾಷನಲ್ ಟ್ರಾವೆಲ್ಸ್ ಇತ್ತಲ್ಲ ಅವ್ರದ್ದು, ಆವಾಗಿಂದನೂ ಪರಿಚಯ ಇದೆ.
ಹ್ಞೂ, ಅಂದರೆ ಅವ್ರ ತಂದೆಯವರಿಂದಲೂ ಪರಿಚಯ ಇದ್ದೀರಾ?
ಅವ್ರ ತಂದೆಯವರಿಂದ ಅಲ್ಲ, Zameer Ahmad ಅವರಿಂದ
ಆ ಟ್ರಾನ್ಸ್ಪೋರ್ಟ್ ಏನೋ ವ್ಯವಹಾರಕ್ಕೆ ಪರಿಚಯ ಆಗಿದ್ದ?
ಇಲ್ಲ ಇಲ್ಲ ಇಲ್ಲ, ಹಂಗೆ ಇದರಲ್ಲಿ ಪರಿಚಯ ಆಗಿದ್ದಾರೆ. ನಾನು ನಮ್ಮ ಸಮಾಜದಲ್ಲಿ Zameer Ahmad ಅಂದರೆ ಒಂದು ದೊಡ್ಡ ಹೆಸರಿದೆ ಸರ್.
ಹೌದು, ಗೊತ್ತಾಯಿತು.
ಹಾಂ ಸರ್,
ಆಗ ಟ್ರಾನ್ಸ್ಪೋರ್ಟ್ ಮಾಡಿದಂಥ ಸಂದರ್ಭದಲ್ಲಿಂದಲೂ ಕೂಡ ನೀವು ಒಂದು ಫ್ರೆಂಡ್ಶಿಪ್ಪು ಅಂತ ಹೇಳಿದ್ರು.
ಹೌದು ಸರ್, ಹೌದು.
ಆವಾಗ ಅವ್ರ ಪರಿಸ್ಥಿತಿ ಯಾವ ರೀತಿ ಇತ್ತು?
ಎಲ್ಲರೂ ಮಿಡ್ಲ್ ಕ್ಲಾಸೇ ಸರ್ ನಾವೆಲ್ಲ, ಏನೋ ಹೈಫೈ ಯಾರೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
Zameer Ahmad ಸಾಹೇಬರು ಏನು ರಾಜರ ಕುಟುಂಬದಾಗ ಬಂದಿಲ್ಲ, ನಾನೇನು ರಾಜರ ಕುಟುಂಬದಾಗ ಬಂದಿಲ್ಲ. ನಾನೊಂದು ಆಟೋ ಡ್ರೈವರ್ ಮಗ ಇದ್ದೀನಿ, ಅವರೊಂದು ಟ್ರಾನ್ಸ್ಪೋರ್ಟರ್ ಮಗ ಇದ್ದಾರೆ. ಎಲ್ಲ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿನೇ, ಆದರೆ ಜೆಂಟಲ್ಮೆನ್ ಒಳ್ಳೆಯವರು ಸರ್.
ಅಂದರೆ ಅವ್ರ ಮಿಡ್ಲ್ ಕ್ಲಾಸಿಂದಲೂ ಬೆಳೆದು ಬಂದ ಹಾದಿ ನೀವು ನೋಡಿದ್ದೀರಾ,
ಹಾಂ, ನೋಡಿದ್ದೀನಿ ಸರ್.
ತುಂಬ ಕಷ್ಟಪಟ್ಟು ಮೇಲೆ ಬಂದೆ.
ಹೌದು ಹೌದು ಹೌದು. Zameer Ahmad ಹೆಂಗೆ ಅಂದರೆ ಸರ್, Zameer Ahmad ಒಂದು ಸಮಾಜ ಸೇವೆ ಮಾಡೋರು, ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಲೀಡ್ರ್ Zameer Ahmad. ನಾನು ಅವ್ರ ಬಗ್ಗೆ ಒಳ್ಳೆಯದೇ ಹೇಳೋಕ್ಕೆ ಹೋಗ್ತೀನಿ, ಅವ್ರ ಬಗ್ಗೆ ನಾನು ಕೆಟ್ಟದಾಗಿ ಹೇಳೋಕ್ಕೆ ಹೋಗಲ್ಲ. ನಮಗೆ ಒಂದು ಅಸೆಟ್ಟು, ನಮ್ಮ ಕರ್ನಾಟಕಕ್ಕೆ ಮುಸಲ್ಮಾನರಲ್ಲಿ ಒಂದು ಅಸೆಟ್ಟು Zameer Ahmad ಅಂದರೆ ಒಂದು ಅಸೆಟ್ಟು.
ಎಲ್ಲೊಂದು ಕಡೆ ರಾಜಕೀಯವಾಗಿ ಅಂತ ಬಂದಾಗ Zameer Ahmad ಅವರಿಗೆ ನಮ್ಮ KGF Babu ಅವರು ಪೈಪೋಟಿ ನೀಡುವ ಹಂತಕ್ಕೆ ಬೆಳೆದು ಬಿಡ್ತಾರೆ ಅನ್ನೋ ಒಂದು ಭಯ ಏನಾದರೂ ಬಂದಿತ್ತಾ Zameer Ahmad ಅವರಿಗೆ ಅಂತ?
ಹಾಂ ಸರ್, ಹಾಂ ಸರ್. ಅದು ನನಗೆ ಗೊತ್ತಿಲ್ಲ ಸರ್ ಅದು.
ಯಾಕಂದರೆ ಈಗ ಮಾತುಕತೆ ನಡೀತಾ ಇರುತ್ತೆ, ತುಂಬ ಚರ್ಚೆ ಆಗ್ತಾ ಇರುತ್ತೆ, ನಿಮ್ಮ ಕಿವಿಗೂ ಬಿದ್ದಿದೆ ಅದು.
ಹೌದೌದು ಸರ್, ನಾನು ಯಾರ ಬಗ್ಗೆನೂ ಕೆಟ್ಟದಾಗೆ ಹೇಳೋಕ್ಕೆ ಹೋಗಲ್ಲ. Zameer ಅಹ್ಮದ್ಗೆ ಒಂದು ಅಣ್ಣನ ಥರ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಅವ್ರ ಬಗ್ಗೆ ಆಗಲಿ, ನಸೀರ್ ಅಹ್ಮದ್ ಅವ್ರಿಗೂ ಆಗಲಿ ಒಂದು ಅಣ್ಣನ ಥರ ಟ್ರೀಟ್ ಮಾಡ್ತೀವಿ, ಒಂದು ಗುರುಗಳ ಥರ ನೋಡ್ತೀವಿ. ಆದರೆ ನನ್ನ ಮನಸ್ಸಲ್ಲಿ ಅದಿಲ್ಲ. ನನಗೆ ತೊಂದರೆಗಳು ಆಗಿದ್ರೂ, ಯಾರಿಂದನೂ ತೊಂದರೆಗಳಾಗಿದ್ರೂ ನಾನು ಅವ್ರ ಬಗ್ಗೆ ಏನೂ ಹೇಳೋಕ್ಕೂ ಹೋಗೋದಿಲ್ಲ. ಒಂದೇನೆಂದರೆ ನನಗೆ ನಮ್ಮ ಸಮಾಜಕ್ಕೆ, ನಮ್ಮ ಮುಸ್ಲಿಂ ಸಮಾಜಕ್ಕೆ ನಸೀರ್ ಅಹ್ಮದು ಒಂದು ಅಸೆಟ್ಟು, Zameer Ahmad ಒಂದು ಅಸೆಟ್ಟು. ಅವ್ರ ಬಗ್ಗೆ ನಾನು ಕೆಟ್ಟದಾಗಿ ಹೇಳೋಕ್ಕೆ ಹೋಗಲ್ಲ. ನನಗೆ ತೊಂದರೆಗಳಾಗಿದೆ, ಆಗಿದ್ರೂ ನಾನು ಇವತ್ತು ನಿಮ್ಗೆ ಹೇಳ್ತೀನಿ, ನಾನು ಪಟ್ಟಿರೋ ಕಷ್ಟ ಬೇರೆ ಇನ್ನೊಬ್ಬನಿಗೆ ಯಾರಿಗೂ ಬರಬಾರ್ದು.
ಜೈಲು ಕಳಿಸಿದ್ದಾರೆ, ರೌಡಿ ಮಾಡಿಬಿಟ್ಟಿದ್ದಾರೆ. ನನಗೆ ಸಹಾಯ ಮಾಡಿದ್ದಕ್ಕೆ ರೌಡಿನೂ ಮಾಡಿಬಿಟ್ಟಿದ್ದಾರೆ. ಆದರೆ ನಾನು ಇವತ್ತವರೆಗೂ ಒಬ್ಬನಿಗೆ ಯಾರಿಗೂ ಹಿಂಗೆ ಮುಟ್ಟಿಲ್ಲ ಅಂತ ಅವನಿಗೆ ಒಂದು ರೌಡಿ ಪಟ್ಟನೂ ಕೊಟ್ಟಿದ್ದಾರೆ. ಎರಡನೇದು, ಆ 180 ಕೋಟಿ ಕೊಟ್ಟಿದ್ದೀನಿ ನಾನು ಬಡವ್ರಿಗೆ. ಆದ್ರೇನು ಒಂದು 200 ಮನೆ ಕಟ್ಟಿದ್ದೀನಿ, 7 ಮನೆ ಕಟ್ಟಿಲ್ಲ ಅಂತೇಳ್ಬಿಟ್ಟು ನನಗೆ ಅವಮಾನ ಮಾಡಿ 420 KGF Babu ಅಂತಾರೆ. ಇವಾಗ ಅಂತ ಅವ್ರಿಗೆ ಏನು ಹೇಳಬೇಕು? ಒಂದು. ಎರಡನೇದು, ನಮ್ಮ ಮುಸ್ಲಿಂ ಸಮಾಜದಲ್ಲಿ 19 ಕೋಟಿ 75 ಲಕ್ಷ ಕೊಟ್ಟಿದ್ದೀನಿ. ಒಂದೊಂದು ಮಸೀದಿಗೆ 20-25 ಲಕ್ಷ ಕೊಟ್ಟಿದ್ದೀನಿ. ಏನಕ್ಕೆ ಅಂದರೆ ಎಲೆಕ್ಷನ್ಗೆಲ್ಲ ಕೊಟ್ಟಿದ್ದು. ನನ್ನ ಸಮಾಜದ ಅಣ್ಣ ತಮ್ಮಂದರು, ನಮ್ಮ ಮುಸ್ಲಿಂ ಸಮಾಜ ಒಂದಾಗಬೇಕು ಅಂತೇಳ್ಬಿಟ್ಟು ಕೊಟ್ಟೆ. ಅದರಲ್ಲಿ ಒಂದು ಫತ್ವಾ ಕೊಡ್ತಾರೆ ನಮ್ಮ ಗುರುಗಳು. ಎಲ್ಲ ಗುರುಗಳು ಕೆಟ್ಟವರು ಅಂತ ಹೇಳಲ್ಲ ನಾನು. ಕೆಲವರು ದುಡ್ಡಕ್ಕೋಸ್ಕರ ನಮ್ಮ ಮುಸ್ಲಿಂ ಸಮಾಜಕ್ಕೇ ಒಂದು ಅವಮಾನ ತರುವಂಥವರು ಗುರುಗಳು ಇದ್ದಾರೆ ನಮ್ಮಲ್ಲಿ.